ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರು ಭಾಗ ಹತ್ತು. ಮೈಥಿಲಿಯೊಂದಿಗೆ ತಪ್ಪಾಗಿ ನಡೆದುಕೊಂಡು ಕ್ಷಮೆ ಕೇಳಿದ ವಸಿಷ್ಠ ಮನೆಯಿಂದ ಕರೆ ಬಂದಾಗ ಕೋಪದಿಂದ ಮೈಥಿಲಿಯನ್ನ ಮರೆತು ಬೇಗ ಬೇಗನೆ ರೆಸಾರ್ಟ್ನಿಂದ ಹೊರಟು ಹೋದ. ಮುಂದೆ. ವಸಿಷ್ಠ ರೆಸಾರ್ಟ್ನಿಂದ ಅದೆಷ್ಟು ವೇಗವಾಗಿ ಬಂದನೆಂದರೆ ಅವನು ಫೋನ್ ಮಾಡಿದ್ದ ಯಕ್ಷಿತ್ ಸಹ ಇನ್ನೂ ಮನೆ ತಲುಪಿರಲಿಲ್ಲ. ದಾರಿಯಲ್ಲಿ ಪ್ರತಿ ನಿಮಿಷಕ್ಕೂ ಅವನ ಕೋಪ ತಂತಾನೇ ಏರುತ್ತಿತ್ತು. Hey, how dare you bastard, ಆ ನಾಯಿಗಳ ಯಾಕೋ ಒಳಗೆ ಬಿಟ್ಟೆ ಎಂದು ಅರಚಿದ ವಾಚ್ಮೆನ್ಗೆ. ವಸುಂಧರಾ ಅಮ್ಮನೇ ಹೇಳಿದ್ದು ಯಜಮಾನ್ರೇ ಎಂದು ತಲೆ ತಗ್ಗಿಸಿದ ಆತ. ದಡದಡನೆ ಕಾರಿಳಿದವ ಪಾರ್ಕ್ ಮಾಡು ಎಂದು ಮನೆಯೊಳಗೆ ಓಡಿದ್ದ. ಆರಾಧನಾ ಎಂದು ಅರಚಿದ ಮನೆಯ ಹಾಲ್ನಲ್ಲಿ ನಿಂತು. ಬರುವಾಗಲೇ ಮೇನ್ ಡೋರ್ ಲಾಕ್ ಮಾಡಿದ್ದ. ವಸು ಅಜ್ಜಿಯ ಜೊತೆ ರೂಮಿನಲ್ಲಿ ಕುಳಿತು ಹರಟುತ್ತಿದ್ದರವರು. ಆ ಒಂದು ಕೂಗಿಗೆ ಓಡಿ ಬಂದರು ಕೆಳಗೆ. ಯಾರ್ನ ಕೇಳಿ ಒಳಗೆ ಬಂದೆ ಎಂದು ಆಯುಷ್ ಎದುರು ಕೈತೋರಿ ನುಡಿದ. ಕೈ ತೋರಿಸಿ ಮಾತನಾಡಬೇಡ ವಸಿಷ್ಠ ಎಂದು ಅವನ ಮುಂದೆ ಬಂದು ನಿಂತ ಆಯುಷ್. ಹೇಳೋ, ಇದು ನನ್ನ ಮನೆ ಅಂತ ಗೊತ್ತಿದ್ದು ಬಂದೆಯೋ ಇಲ್ವೋ ಎಂದು ಅವನ ಕುತ್ತಿಗೆಗೆ ಕೈ ಹಾಕಿದ ವಸಿಷ್ಠ. ಹೌದು, ಗೊತ್ತಿದ್ದೇ ಬಂದದ್ದು, ನಿನಗೆ ಅಜ್ಜಿ ಮೇಲಿರುವಷ್ಟು ಹಕ್ಕು ನನಗೂ ಇದೆ ಎಂದು ಅವನಷ್ಟೇ ಕೋಪದಿಂದ ನುಡಿದು ವಸಿಷ್ಠನ ಕೊರಳಿಗೆ ಕೈ ಹಾಕಿದ ಆಯುಷ್. ಇದೆಯಾ ಮಗನೇ, ನಿಮ್ಮ ಅಮ್ಮನ್ನ ಕೇಳು ಆ ಹಕ್ಕು ಇದೆಯಾ ಅಂತ ಎಂದವ ತನ್ನ ಹಿಡಿತ ಬಿಗಿ ಮಾಡಲು ಉಸಿರು ಹೊರಬಿಡಲು ಕಷ್ಟಪಡುತ್ತಿದ್ದ ಆಯುಷ್ನ ನೋಡಿ ಆಯುಷ್ನ ಬಿಡದೆ ಹೋದರೆ ಈಗಲೇ ಸತ್ತು ಹೋಗ್ತೀನಿ ಚೋಟು ಎಂದು ಅರಚಿದರು ವಸುಂಧರಾ. ವಸು, ಈ ವಿಷಯದಲ್ಲಿ ನೀನು ತಲೆ ಹಾಕಬೇಡ ಎಂದವ ಆಯುಷ್ನ ತಲೆಗೆ ತಲೆಯಿಂದ ಹೊಡೆದಿದ್ದೆ ನನ್ನ ಮಗನ್ನ ಬಿಟ್ಟು ಬಿಡು ಚೋಟು ಎಂದು ವಸಿಷ್ಠನ ಕಾಲಿಗೆರಗಿದರು ಆರಾಧನಾ, ವಸಿಷ್ಠನ ಅತ್ತೆ. ಯಾರನ್ನ ಕೇಳಿ ನನ್ನ ಮನೆಗೆ ಬಂದಿದ್ದು ನೀವು? ಈಗ ನನ್ನ ಕಾಲು ಹಿಡಿದು ಕಣ್ಣೀರಾಕಿದರೆ ಬಿಡಬೇಕಾ ಎಂದು ಆಯುಷ್ನತ್ತ ನೋಡಲು ಅವನಾಗಲೇ ಇವನ ಹೊಡೆತ ತಾಳಲಾರದೆ ತಲೆ ತಿರುಗಿದಂತೆ ನಿಂತಿದ್ದ. ಅಮ್ಮನಿಗೆ ಹುಷಾರಿಲ್ಲ ಅಂತ ನೋಡಲು ಬಂದಿದ್ದು ಕಣೋ, ಅಷ್ಟೇ ಅವನು ಬರುವುದಿಲ್ಲ ಎಂದರೂ ನಾನೇ ಬಲವಂತ ಮಾಡಿದ್ದು, ಅವನನ್ನ ಬಿಟ್ಟು ಬಿಡು ಎಂದು ಪದೇ ಪದೇ ಕೇಳಿದರು. ಹೋ ವಸುನ ನೋಡೋಕೆ ಬಂದ್ರಾ? ಮತ್ತೆ ವಿಡಿಯೋ ಕಾಲ್ ಯಾರಿಗೆ ಮಾಡಿದ್ದು? ನೀನು ಅವಳ ಇನ್ಫಾರ್ಮರಾ ಎಂದು ಈ ಬಾರಿ ಆಯುಷ್ನ ಬಿಟ್ಟು ಆರಾಧನಾ ಅವರ ಸಮಕ್ಕೆ ಕುಳಿತು ಪ್ರಶ್ನಿಸಿದ. ಇಲ್ಲ ಕಣೋ, ಯಾರಿಗೂ ಫೋನ್ ಮಾಡಿರಲಿಲ್ಲ ಆಕೆ ಎಂದಾಗ ಅಲ್ಲೇ ಟೇಬಲ್ ಮೇಲಿದ್ದ ಕಪ್ ಒಂದ ತೆಗೆದುಕೊಂಡು ಟಿವಿಯೆಡೆಗೆ ಬೀಸಿದ್ದ. ಸುಳ್ಳು ಸುಳ್ಳು ಹೇಳ್ಬೇಡ, ನಂಗೆ ಎಲ್ಲ ಗೊತ್ತಾಗುತ್ತೆ. ನನ್ನ ಹತ್ರ ಏನೂ ಇಲ್ಲದಾಗ ಬಿಟ್ಟು ಹೋದವರು ಈಗ ಬಂದಿದ್ದೀರಾ, get out of my sight, ನನ್ನ ಜೀವದಿಂದ ಎಂದೋ ನಿನ್ನ ಹೊರಹಾಕಿರುವೆ ಎಂದು ಕೂಗಿದ ವಸಿಷ್ಠ.
ಯಾಕೋ ಹೀಗೆಲ್ಲ ಮಾಡ್ತೀಯಾ, ನಮ್ಮ ತಪ್ಪಿಗೆ ಕ್ಷಮೆ ಇಲ್ವಾ ಎಂದು ಕೇಳಿದ ಆರಾಧನವರಿಗೆ ಉತ್ತರಿಸದೆ ಮತ್ತೆ ಆಯುಷ್ನ ಕೊರಳಪಟ್ಟಿ ಹಿಡಿದು, ಇವನಿಗಾಗಿಯೇ ಅಲ್ವಾ ಅಂದು ನನ್ನ ದೂರ ಮಾಡಿದ್ದು, ಈಗ ನನ್ನ ನೆನಪಾಗ್ಲಿಲ್ವಾ ಎಂದಿದ್ದ. ಎಲ್ಲರೂ ಅವರ ನೋಡುತ್ತಲೇ ಉಳಿದಾಗ, ವಸಿಷ್ಠ ತೆಗೆಯೋ ಕೈನ ಎಂದು ವಸಿಷ್ಠನ ಕೈ ಬಿಡಿಸಿ ಅವನ ಕೆನ್ನೆಗೆ ಬಾರಿಸಿದರು ವಸು. ನೀನೇನು ಮಾಡಿದರೂ ಸುಮ್ಮನೆ ಇರಬೇಕಾ ಎಂದಾಗ, ಅಮ್ಮ ಈ ಜಗಳ ಎಲ್ಲ ಬೇಡ ಎಂದವರೇ, ಬಾ ಆಯುಷ್ ಹೋಗೋಣ ಎಂದು ಆಯುಷ್ನ ಕೈ ಹಿಡಿದುಕೊಂಡು ಅವನ ಮೂಗಿನಲ್ಲಿ ಒಸರುತ್ತಿದ್ದ ರಕ್ತ ಒರೆಸುತ್ತಾ, ಅಣ್ಣ ಬರ್ತೀವಿ ಎಂದು ಬಾಗಿಲಿನೆಡೆ ಹೊರಟರು ಆರಾಧನಾ. ನಿತ್ಕೋ ಆರಾಧನಾ ಎಂದು ಗಂಭೀರವಾಗಿ ಹೇಳಿದರು ವಸುಂಧರಾ. ಅವರ ಮಾತಿಗೆ ಎಲ್ಲರೂ ಅವರತ್ತ ನೋಡಲು, ನೀನು ನನ್ನ ಮಗಳು, ಅವನು ನನ್ನ ಮೊಮ್ಮಗ, ಇಷ್ಟು ದಿನ ನಿಮ್ಮಿಂದ ದೂರ ಇದ್ದಿದ್ದು ಆಯಿತು, ಇನ್ಮೇಲೆ ನೀವು ಬೇಕು ನನಗೆ ಎಂದು ದೃಢವಾಗಿ ನುಡಿದರು. ವಸು, ನಿಂಗೆ ಇದೆಲ್ಲ ಗೊತ್ತಾಗಲ್ಲ, ಬಾಬಾ ರೆಸ್ಟ್ ಮಾಡು ಎಂದು ಅವರ ಕೈ ಹಿಡಿದು ಮುಂದೆ ಹೋದಾಗ ಒಂದಿಂಚೂ ಕದಲದೆ ನಿಂತಿದ್ದರು ವಸುಂಧರಾ. ಚೋಟು, ಆಯುಷ್ ಕೂಡ ನನ್ನ ಮೊಮ್ಮಗ, ಅವನಿಗೂ ನನ್ನ ನೋಡಿಕೊಳ್ಳೋ ಹಕ್ಕಿದೆ. ನಿನ್ನ ನೀನು ಏನಂತ ತಿಳ್ಕೊಂಡಿದ್ದೀಯಾ? ನನ್ನ ಮಗ, ನನ್ನ ಸೊಸೆ, ಕೊನೆಗೆ ನನ್ನ ಮಗಳು ನನ್ನ ನೋಡೋಕೆ ನಿನ್ನ ಪರ್ಮಿಷನ್ ಬೇಕಾ? ನನ್ನ ರೂಮಿಗೆ ಈ ನಾಯಿ ಬೇರೆ ಕಾವಲಿರಬೇಕಾ ಎಂದು ಪ್ರಶ್ನಿಸಿದರು. ವಸು, ಅವರೆಲ್ಲ ನಿನ್ನವರ? ಹಾಗಾದರೆ ನಾನು ನಾನು ಎಂದು ತೊದಲುತ್ತಾ ಗಂಟಲವರೆಗೂ ಒತ್ತರಿಸಿಕೊಂಡ ಬಂದಿದ್ದ ಅಳು ತಡೆದು, ನೀನು ನನ್ನ ಮೊಮ್ಮಗ ತಾನೇ, ಇಷ್ಟು ದಿನ ನೀನೇನೇ ಮಾಡಿದ್ರೂ ಎದುರಾಡಲಿಲ್ಲ. ಈಗ ನನ್ನವರನ್ನ ನನ್ನಿಂದ ದೂರ ಮಾಡ್ತಿದೀಯ ವಸಿಷ್ಠ. ನೀನು ನಿನಗೆ ಯಾರೂ ಬೇಡ ಸರಿ, ಆದರೆ ನಾನು ಇಂದಲ್ಲ ನಾಳೆ ಸತ್ತೋಗೋಳು. ನನಗೆ ನನ್ನ ಮಗ, ಮಗಳು, ಸೊಸೆ, ಮೊಮ್ಮಕ್ಕಳು, ಕೊನೆಗಾಲದಲ್ಲಿ ಅವರ ಜೊತೆ ಕಳೆಯೋ ಆಸೆ ಇದೆ. ಆದರೆ ನೀನು ಯಾರ ಖುಷಿಯೂ ನನಗೆ ಕೊಡ್ತಿಲ್ಲ. ನಿನ್ನೊಬ್ಬನಿಂದ ಸಿಗುವ ಪ್ರೀತಿ ನನಗೆ ಉಸಿರುಗಟ್ಟಿಸುತ್ತಿದೆ ಎಂದು ಅಳುವ ಸ್ವರದಲ್ಲಿ ನುಡಿದರು. ವಸು ಅಲ್ಲ ವಸುಂಧರಾ ನರಹರಿಯವರೇ, ನಿಮಗೂ ನಾನು ಬೇಡವಾ? ಸರಿ, ಯಾವಾಗಲೋ ನಮ್ಮನ್ನು ಬಿಟ್ಟು ಹೋದ ಇವರಿಗಾಗಿ ನನ್ನ ದೂರ ಮಾಡ್ತೀಯ ವಸು? ನಾನು ಬೇಡವಾ ನಿಂಗೆ? ನನ್ನ ಪ್ರೀತಿ ಉಸಿರುಗಟ್ಟಿಸುತ್ತಾ ಎಂದು ದೀನವಾಗಿ ಅವರತ್ತ ದಿಟ್ಟಿಸಿ ಕೇಳಿದ. ಅವನ ಕಣ್ಣಂಚಲ್ಲಿ ಜಾರಲೆಂದೇ ಕಾದಿದ್ದ ಹನಿ ತಟ್ಟನೆ ಉದುರಿತು. ಸರಿ ಸರಿ, ಎಲ್ಲರೂ ಅವರಿಗಿಷ್ಟ ಬಂದವರ ಜೊತೆ ಚೆನ್ನಾಗಿರಿ, ಎಲ್ಲರೂ ಅವರು ಪ್ರೀತಿ ಸೋ ತೋರಿಸುವವರ ಜೊತೆ ಖುಷಿಯಾಗಿರಿ. ಈ ವಸಿಷ್ಠ ಯಾರಿಗೂ ಬೇಡ, ನೋ ನೋ, ಈ ವಸಿಷ್ಠನಿಗೆ ಯಾರೂ ಬೇಡ. Thank you ವಸು, ಇಷ್ಟು ದಿನ ಪ್ರೀತಿ ಕೊಟ್ಟಿದ್ದಕ್ಕೆ, ನಾನು ನಾನು ಬದುಕೋ ದಾರಿ ಮಾಡಿಕೊಟ್ಟಿದ್ದಕ್ಕೆ ಎಂದವ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ವಾಪಸ್ ನಡೆದವ ತನಗೆ ಸಿಕ್ಕ ಕಾರೊಂದು ತೆಗೆದುಕೊಂಡು ವೇಗವಾಗಿ ನಡೆದಿದ್ದ. ಒಂದತ್ತು ನಿಮಿಷದ ನಂತರ ರೂಮಿನಿಂದ ಆಚೆ ಬಂದವಳು ವಸಿಷ್ಠನಿಗಾಗಿ ಹುಡುಕತೊಡಗಿದಳು. ಊಹೂ, ಎಲ್ಲೂ ಅವನ ಸುಳಿವಿಲ್ಲ. ಸಮಯ ಎಂಟು ದಾಟಿದೆ. ಅಣ್ಣ ಸರ್ ಎಲ್ಲಿ ಎಂದಳು ವಾಚ್ಮ್ಯಾನ್ ಬಳಿ ಬಂದು. ಅವರು ಐದು ನಿಮಿಷದ ಹಿಂದೆಯೇ ಹೋದರಲ್ಲ ಅಮ್ಮ, ಅವರು ಹೋದ ಸ್ಪೀಡ್ ನೋಡಿದರೆ ತುಂಬ ಕೋಪದಲ್ಲಿದ್ದರೂ ಅನಿಸುತ್ತೆ ಎಂದ ಅವನು. ಅಣ್ಣ ಮನೆಗೆ ಹೋಗಬೇಕಿತ್ತು, ಇಲ್ಲಿಂದ ಹೋಗೋಕ್ಕೆ ಏನಾದರೂ ವ್ಯವಸ್ಥೆ ಇದೆಯೇನಣ್ಣ ಎಂದು ಮತ್ತೆ ಪ್ರಶ್ನಿಸಿದಾಗ ಅವಳನ್ನು ಒಮ್ಮೆ ದಿಟ್ಟಿಸಿದ. ಒಳ ಹೋಗುವಾಗ ಇದ್ದ ಬಟ್ಟೆ ಬದಲಾಗಿತ್ತು, ತಲೆ ಕೂದಲು ಅಸ್ತವ್ಯಸ್ತ ಆಗಿತ್ತು. ಅವಳನ್ನು ತಪ್ಪಾಗಿ ಅರ್ಥೈಸಿಕೊಂಡನವ. ಇನ್ನೂ ಹೊಸದಾಗಿ ಸೇರಿದ್ದರಿಂದ ವಸಿಷ್ಠನ ಗುಣ ಅವನಿಗೆ ತಿಳಿದಿಲ್ಲ. ವಸಿಷ್ಠನ ಜೊತೆ ಹುಡುಗಿಯೊಬ್ಬಳು ಬಂದಾಗ ಅವನದೇ ಯೋಚನೆಯಲ್ಲಿ ಎಲ್ಲವನ್ನ ಊಹಿಸಿದ್ದ.
ನನ್ನ ತಂಗಿ ಥರ ಇದೆಯಾ ಅಂತ ಒಂದು ಮಾತು ಹೇಳ್ತೀನಿ. ಸರ್ ಜೊತೆ ಇರುವಾಗ ಒಂದು ಯೋಚನೆ ಬರಲಿಲ್ವಾ? ಒಂದು ಹೆಣ್ಣಾಗಿ ದುಡ್ಡಿಗಾಗಿ ಈ ತರಹದ ಕೆಲಸ ಮಾಡೋಕೆ ನಾಚಿಕೆ ಆಗಲ್ವಾ ಎಂದು ಬೈದು ಬಿಟ್ಟನು. ಅಣ್ಣ, ನೀವಂದುಕೊಂಡಂಥ ಹೆಣ್ಣಲ್ಲ ನಾನು. ಯಾವುದೋ ಕೆಲಸದ ನಿಮಿತ್ತ ಇಲ್ಲಿಗೆ ಕರೆದುಕೊಂಡು ಬಂದಿದ್ರು. ಮಳೆಯಲ್ಲಿ ನೆನೆದಕ್ಕೆ ಬಟ್ಟೆ ಬದಲಿಸಿದೆ ಅಷ್ಟೆ ಎಂದು ಕಣ್ತುಂಬಿಕೊಂಡು ತನ್ನ ಬ್ಯಾಗ್ ಹೆಗಲಿಗೇರಿಸಿಕೊಂಡು ನಡೆದಳು. ಇಂತಹ ನಾಟಕಗಳನ್ನು ಎಷ್ಟು ನೋಡಿಲ್ಲ ನಾನು ಎಂದು ತಾನು ತನ್ನ ಕೆಲಸದ ಕಡೆ ಗಮನ ಕೊಟ್ಟ. ಒಂದಷ್ಟು ದೂರ ನಡೆದು ಬಂದಿದ್ದಳಷ್ಟೇ, ಪುಂಡರ ಬೈಕೊಂದು ಅವಳೆದುರು ನಿಂತಿತ್ತು. ಎಷ್ಟಮ್ಮ ರೇಟು ಎಂದವನೊಬ್ಬ. ತಲೆ ತಗ್ಗಿಸಿ ಮುಂದೆ ನಡೆದಳು. ನಮ್ಮ ಟೈಪಲ್ಲ ಮಗ ಇದು ಎಂದು ಮುಂದೆ ನಡೆದ ಅವನು. ಕಣ್ಣೀರು ಹಾಕುತ್ತಾ ಹೆಜ್ಜೆ ಇಡುತ್ತಿದ್ದಳು. ಬರ್ತೀಯೇನೆ ಎಂದು ಮತ್ತೊಬ್ಬ ಕಾರ್ ನಿಲ್ಲಿಸಿ ಅವನಿಗೂ ಅಸಡ್ಡೆ ಮಾಡಿ ಮುಂದೆ ನಡೆದಳು. ಮನದಲ್ಲಿ ನೋವು ಹೆಚ್ಚುತ್ತಿತ್ತು. ವಸಿಷ್ಠನ ಮೇಲೆ ಕೋಪವೂ ಉಕ್ಕುತ್ತಿತ್ತು. ಈ ಬಾರಿ ಕೊಂಚ ದುಬಾರಿ ಕಾರೊಂದು ಅವಳ ಮುಂದೆ ನಿಲ್ಲಲು ಅವಳ ಸಹನೆಯ ಕಟ್ಟೆ ಒಡೆದಿತ್ತು. ಇನ್ನೂ ಕೆಟ್ಟ ಮಾತುಗಳ ಸಹಿಸುವ ತಾಳ್ಮೆ ಇರದೆ ಚಪ್ಪಲಿ ತೆಗೆದುಕೊಂಡು ಕೈಯಲ್ಲಿಟ್ಟುಕೊಂಡಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟವಾದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಿಮ್ಮ ಅಭಿಪ್ರಾಯಗಳ ತಿಳಿಸಿ. ಧನ್ಯವಾದಗಳು.